ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನೋಡಿ, ಇವತ್ತು ನಾನು ತುಂಬ ದಿವಸದಿಂದ ವೀಡಿಯೋಸ್ ಮಾಡ್ತಾಯಿಲ್ಲ, ಯಾಕಂದರೆ ನನಗೆ ಪ್ರೇಯರ್ಗೆ ಇನ್ವಿಟೇಷನ್ ಕೊಟ್ಟಿದ್ದರು, ಬೇರೆ ಬೇರೆ ಪ್ರೇಯರ್ಸ್ಗೆ ಹೋಗ್ತಾಯಿದ್ದೆ. ಆದ್ದರಿಂದ ನಾನು ನಿಮಗೆ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಈಗ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ಅಕ್ಕ ನಮಗೆ ಆಶೀರ್ವಾದ ಬರುತ್ತಾ, ಯಾವ ಥರ ಬರುತ್ತೆ, ಆಶೀರ್ವಾದಗಳು ಯಾವ ಥರ ಬರುತ್ತೆ ಅಂತ ನನ್ನ ಹತ್ರ ಕೇಳ್ತಾ ಇದ್ದಾರೆ. ಅಂದರೆ ಆಶೀರ್ವಾದ ಯಾವ ಥರ ಬರುತ್ತೆ ನೀವು ಹೇಳಿ ನನಗೆ. ನಿಮ್ಗೇನಾದರೂ ಗೊತ್ತಿದ್ದರೆ ನೀವು ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ. ನೋಡಿ, ಆಶೀರ್ವಾದ ಅನ್ನೋದು ಯಾವ ಥರ ಬರುತ್ತಪ್ಪ ಅಂದರೆ, ಅಕ್ಕ ನಾನು ಚೈನ್ ಮಾಡಿಸ್ಕೊಂಡಿದ್ದೀನಿ, ಚೈನಲ್ಲಿ ಡಾಲರ್ ಇದೆ, ಡಾಲರಲ್ಲಿ ಏಸಪ್ಪ ಫೋಟೋ ಇದೆ, ಅದಕ್ಕೆ ನಮಗೆ ಆಶೀರ್ವಾದ ಬರಬೇಕಂತ ಹೇಳ್ತೀರಾ? ಅಥವಾ ಅಕ್ಕ ನನ್ನ ಬ್ರೇಸ್ಲೆಟಲ್ಲಿ ದೇವ್ರದ್ದು ವಾಚ್ ಇದೆ, ಅದರಿಂದ ದೇವ್ರದ್ದು ಫೋಟೋ ಇದೆ, ಅದರಿಂದ ನನಗೆ ಆಶೀರ್ವಾದ ಬರುತ್ತೆ, ನನ್ನ ಕಾಪಾಡ್ತಾರೆ ಅಂತ ಹೇಳ್ತೀರಾ? ಇಲ್ಲ ಅಂದರೆ ಅಕ್ಕ ನನ್ನ ಹತ್ರ ಉಂಗುರ ಇದೆ, ಉಂಗುರದಲ್ಲಿ ತುಂಬ ಚೆನ್ನಾಗಿರೋ ಇದು ಇದೆ, ಅದರಿಂದ ಆ ಉಂಗುರದಲ್ಲಿ ಬಂದುಬಿಟ್ಟು ಡೈಮಂಡಿಂದ ಮಾಡಿಸಿರೋ ಏಸಪ್ಪ ಫೋಟೋ ಇದೆ, ಅದಕ್ಕೆ ನಮಗೆ ಆಶೀರ್ವಾದ ಬರಬೇಕಂತ ಹೇಳ್ತೀರಾ? ಅಥವಾ ಚರ್ಚಲ್ಲಿ ನಾವು ಭಾಳ ಕ್ಯಾಂಡಲ್ಸ್ನ ನಾವು ಹೊತ್ತಿಸಿದೀವಿ, ಸೊ ಅದರಿಂದ ನಮಗೆ ಆಶೀರ್ವಾದ ಬರುತ್ತಕ್ಕ ಅಂತ ಹೇಳ್ತೀರಾ? ಅಥವಾ ನೀವು ಜಡ್ಜ್ ಮಾಡ್ಕೊಂಡ್ರೆ ಇನ್ನೊಂದು, ನಾವು ಚರ್ಚೆಲ್ಲ ಹೋಗೋ ಕಡೆ ಎಲ್ಲ ಎಲ್ಲೆಲ್ಲಿ ಚರ್ಚ್ ಇದೆಯೋ ಅಲ್ಲಿ ದೇವರೇ ನನ್ನ ಕಾಪಾಡಪ್ಪ ಅಂತ ಹಿಂಗೆ ಮಾಡಿಬಿಟ್ಟು ಹೋಗ್ತಾ ಇದೀವಿ, ಅದರಿಂದ ನಮಗೆ ಆಶೀರ್ವಾದ ಬರುತ್ತಕ್ಕ ಅಂತ ಹೇಳ್ತೀರಾ? ಅದ್ಯಾವುದ್ರಿಂದನೂ ಬರಲ್ಲ ರೀ ಕಣ್ರಿ. ನಾವೇನು ಹೇಳ್ತಾ ಇದೀವಿ ಅಂದರೆ, ನೀವೇನೇ ಮಾಡಿದ್ರು ಆಶೀರ್ವಾದ ಅಂತೂ ನಿಮ್ಮ ಹತ್ರ ಬರಲ್ಲ. ಯಾಕಂದರೆ ನೀವು ಮಂಡಿಕಾಲು ಹಾಕಿ ಪ್ರಾರ್ಥನೆ ಮಾಡಿದ್ರೆ ದೇವ್ರ ಸನ್ನಿಧಿಯಲ್ಲೇ ಕಣ್ಣೀರು ಬಿಟ್ಟು ಪ್ರಾರ್ಥನೆ ಮಾಡಬೇಕು. ಅಲ್ಲಲ್ಲಿ ಸುಮ್ಮನೆ ಆಶೀರ್ವಾದಗಳು ನಮ್ಮ ಬಳಿಯಲ್ಲಿ ಬರೋದಿಲ್ಲ. ಆಶೀರ್ವಾದ ಯಾವ ಥರ ಬರುತ್ತೆ ಅಂದರೆ, ನಾವು ದೇವ್ರ ಸನ್ನಿಧಿಯಲ್ಲಿ ಮೊಣಕಾಲೂರಬೇಕು, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಗಂಟ ಪ್ರಾರ್ಥನೆ ಮಾಡಬೇಕು. 5 ಗಂಟೆಗೆ ಬೆಳಗ್ಗೆಯಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡಬೇಕು, ಬೆಳಗಿನ ಜಾವದಲ್ಲಿ ಎದ್ದು ಪ್ರಾರ್ಥನೆ ಮಾಡಬೇಕು, ಮಧ್ಯಾಹ್ನದಲ್ಲಿ ಪ್ರಾರ್ಥನೆ ಮಾಡಬೇಕು, ರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಬೇಕು, ವಾಕ್ಯಗಳನ್ನ ಓದಬೇಕು. ಏನಂದರೆ ನಾವು ಅಕ್ಕ ನಾವು ಹೆಂಗಕ್ಕ ಇಷ್ಟಕಿತ ಪ್ರಾರ್ಥನೆ ಮಾಡೋದು ಅಂತಂದರೆ, ನಾವು ಒಂದು ಕಿತ ಮೈಂಡ್ ಸೆಟ್ ಮಾಡಿಕೊಂಡ್ರೆ ನಾವು ಪ್ರೇಯರ್ ಮಾಡಬೇಕು ಅಂತ ಸೆಟ್ ಮಾಡ್ಕೊಳ್ಬೇಕಷ್ಟೆ. ಯಾಕಂದರೆ ನಮಗೆ ವೇಸ್ಟಾಗಿ ಹೋಗಿರೋ ಸಮಯಗಳು ಎಷ್ಟೋ ಇದ್ದಾವೆ, ಅದ್ರ ಬಗ್ಗೆ ಚಿಂತೆ ಬೇಡ. ನಾವು ಯಾವತ್ತು ದೇವ್ರ ಬಗ್ಗೆ ಆಲೋಚನೆ ಮಾಡ್ತೀವೋ, ಯಾವತ್ತು ದೇವ್ರ ಸನ್ನಿಧಿಯಲ್ಲಿ ಮೊಣಕಾಲು ಹೋಗ್ತೀವೋ, ಸುಮ್ಮನೆ ಎಲ್ಲ ಆಶೀರ್ವಾದ ಬರಲ್ಲ ಕಣ್ರಿ. ಯಾಕಂದರೆ ಮೊಣಕಾಲೂರ್ಬೇಕು, ಫಾಸ್ಟಿಂಗ್ ಉಪವಾಸ ಪ್ರಾರ್ಥನೆ ಮಾಡಬೇಕು, ನಮಗೆ ಟೈಮ್ ಸಿಕ್ಕಾಗೆಲ್ಲ ದೇವ್ರ ಸನ್ನಿಧಿಯಲ್ಲಿ ಮೊಣಕಾಲೂರ್ಬೇಕು, ದೇವ್ರ ಸನ್ನಿಧಿಯಲ್ಲಿ ವಾಕ್ಯವನ್ನು ಕೇಳಬೇಕು, ಹಾಡುಗಳನ್ನ ಹಾಡಬೇಕು, ದೇವ್ರನ್ನ ನಾವು ಕೇಳ್ತಾನೆ ಇರಬೇಕು. ಯಾರನ್ನೇ ಆಗಲಿ ಕೇಳ್ದಿರ ಒಂದು ಆಶೀರ್ವಾದನೂ ನಾವು ಪಡೆಯೋಕ್ಕಾಗೋದಿಲ್ಲ. ತಾಯಿನಾದ್ರೂ ಹೊಟ್ಟೆ ಹಸಿತಾ ಇದೆ ತಾಯಿ ಅಂದರೆ ಮಾತ್ರನೇ ಊಟ ಕೊಡೋದು. ಆದ್ರಿಂದಾನೇ ನಾವು ಮೊಣಕಾಲೂರಿ ಪ್ರಾರ್ಥನೆ ಮಾಡಬೇಕು ದೇವ್ರ ಸನ್ನಿಧಿಯಲ್ಲಿ. ನಮಗೆ ಈ ಥರ ಈ ಥರ ಆಶೀರ್ವಾದಗಳು ನಮಗೆ ಬೇಕು, ಈ ಥರ ನಮಗೆ ಬೇಕು ಅಂತ ನಾವು ಉಪವಾಸ ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ ಕೆಲವೊಂದು ಸೈತಾನ್ಗಳಂತೂ ಹೋಗೋದೇ ಇಲ್ಲ. ಆವಾಗ ನಾವು ಮಂಡಿಕಲ್ಲು ಹಾಕಿ ಕಣ್ಣೀರಿಟ್ಟು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ನೋಡಿ, ಬೈಬಲಲ್ಲಿ ದಾನಿಯೇಲನು ಬಂದ್ಬಿಟ್ಟು 3 ಕಿತ ಪ್ರಾರ್ಥನೆ ಮಾಡಿದ್ದಾನೆ. ಸಿಂಹದ ಒಂದು ಅಪಾಯ ಬಂದಾಗ ದೇವರವ್ರನ್ನ ರಕ್ಷಿಸಿದ್ದಾರೆ. ದಾವೀದನು 7 ಕಿತ ಒಂದು ದಿವಸಕ್ಕೆ ಪ್ರಾರ್ಥನೆ ಮಾಡಿದ್ದಾನೆ, ಅವನು ರಾಜ ಥರ ದೇವ್ರು ನಿಲ್ಸಿದ್ದಾರೆ. ಎಸ್ತೇರ್ ಬಂದ್ಬಿಟ್ಟು 3 ದಿನ ಉಪವಾಸ ಮಂಡಿಕಲ್ಲು ಹಾಕಿ ಪ್ರಾರ್ಥನೆ ಮಾಡಿದಲ್ಲೇ ದೇಶಕ್ಕೋಸ್ಕರ ದೇಶ ರಕ್ಷಣೆ ಹೊಂದಿದೆ. ಅದೇ ಥರ ಬಹಳ ಜನರು ಬೈಬಲಲ್ಲಿ ಬಂದ್ಬಿಟ್ಟು ಅವರು ಒಂದು ವಿಷಯಕ್ಕಾಗಿ ಪ್ರಾಂಪ್ಟಾಗಿ ಒಂದು ವಿಷಯಕ್ಕಾಗಿ ಅವರು ಕುತ್ಕೊಂಡು ಪ್ರಾರ್ಥನೆ ಮಾಡಿದಾಗ ಅದರಲ್ಲಿ ಜಯ ಸಿಕ್ತು. ನಮ್ಗೆ ಯಾಕೆ ಸಿಕ್ಕಲ್ಲಪ್ಪ? ನಮಗೆ ಜಯ ಸಿಕ್ಕಲ್ಲ ಅಂದರೆ ನಾವು ಪ್ರಾರ್ಥನೆ ಮಾಡಲ್ಲ, ನಾವು ಮಂಡಿಕಾಲು ಹಾಕಲ್ಲ, ನಾವು ಉಪವಾಸ ತೆಗಿಯಲ್ಲ. ನೋಡಿ, ಸುಮ್ಮನೆ ಜಯ ಬರಬೇಕಂದ್ರೆ ಯಾರೂ ಸುಮ್ಮನೆ ಜಯ ಕೊಡಲ್ಲ ರೀ. ನಾವು ಬೈಬಲಲ್ಲಿ ನೋಡಿರೋರು ಎಲ್ಲರಿಗೂ ಯಾಕಪ್ಪ ಜಯ ಬಂದಿದೆ, ಮೋಸೆಗೆ ಯಾಕಪ್ಪ ಜಯ ಮೋಸೆ 40 ದಿನ ಉಪವಾಸ ಇದ್ದಾರೆ, ಏಸು ಪ್ರಭುನು ಏಸಪ್ಪ ಕೂಡ 40 ದಿನ ಉಪವಾಸ ಇದ್ದಾರೆ. ಅದಕ್ಕೆ ಅವ್ರಿಗೆ ಬಂದಿರೋ ಶೋಧನೆಯಿಂದ ಅವರು ಪಾರಾಗಕ್ಕೆ ಸಹಾಯ ಆಯಿತು. ಸೈತಾನನು ಎಷ್ಟು ಶೋಧನೆ ಕೊಟ್ಟರು ದೇವ್ರು ಅದರಿಂದ ಆಚೆ ಬರೋಕ್ಕೆ ಸಾಧ್ಯ ಆಯಿತು. ಅದೇ ಥರನೇ ಎಷ್ಟು ಕಿತ್ತ ನಾವು ಪ್ರಾರ್ಥನೆ ಮಾಡ್ತೀವೋ, ಎಷ್ಟು ದೇವ್ರ ಹತ್ರ ಇರ್ತೀವೋ, ಎಷ್ಟು ದೇವ್ರ ವಾಕ್ಯಕ್ಕೆ ನಾವು ಸನಿಹ ಇರ್ತೀವೋ, ಎಷ್ಟು ದೇವ್ರ ಆಲಯಕ್ಕೆ ಹೋಗ್ತೀವೋ, ಎಷ್ಟು ಮೀಟಿಂಗ್ಸ್ಗೆ ಅಟೆಂಡ್ ಮಾಡ್ತೀವೋ, ಅಷ್ಟು ನಮಗೆ ಇಂಪ್ರೂವ್ಮೆಂಟ್ ಅನ್ನೋದು ಕಾಣಿಸ್ತಾ ಇರುತ್ತೆ. ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಮಾತ್ರನೇ ನಾವು ಸಂಬಳ ತಗೊಳಕ್ಕಾಗೋದು. ನಮಗೆ ಸುಮ್ಮನೆ ಆಶೀರ್ವಾದ ಬರಬೇಕು, ಸುಮ್ಮನೆ ಆಶೀರ್ವಾದ ಬರಬೇಕಂದ್ರೆ ಬರಲ್ಲ. ಬೈಬಲಲ್ಲಿ ನೀವು ಯಾರನ್ನ ನೋಡಿದ್ರೂ ಒಳ್ಳೆ ಒಳ್ಳೆ ಆಶೀರ್ವಾದ ಸಿಕ್ಕಿದೆ ಅಂದರೆ ಅವ್ರು ಒಳ್ಳೆ ಪ್ರಾರ್ಥನೆಯಲ್ಲಿ ಸ್ಟ್ರಾಂಗ್ ಆಗಿರೋರು ಆಗಿರ್ಬೋದು, ಅಥವಾ ದೇವ್ರಿಗೋಸ್ಕರ ನಿಂತ್ಕೊಂಡಿರ್ಬೇಕು. ನೋಡಿ, ಯೋಬನ್ನು ನಾವು ತಗೊಳ್ಬೇಕಾದ್ರೆ ಎಲ್ಲ ಕಲ್ಕೊಂಡ್ಮೇಲೆ ಕೂಡ ಯೋಬು ಶರೀರದಲ್ಲಾಗಲಿ ಮಾತಿನಲ್ಲಾಗಲಿ ಒಂದು ಸ್ವಲ್ಪ ಅಷ್ಟು ಕೂಡ ವ್ಯತ್ಯಾಸ ಕಾಣಿಲ್ಲ. ದೇವ್ರು ಕೊಟ್ಟರು, ದೇವ್ರು ತಗೊಂಡ್ರು, ಆ ಥರ ವಿಶ್ವಾಸ ನಮ್ಗಿರ್ಬೇಕು. ನಮಗೆ ಎಲ್ಲ ಬರಬೇಕು ಅಂತೀವಿ, ನಾವು ಪ್ರೇಯರ್ಗೆ ಟೈಮ್ ಕೊಡಲ್ಲ, ದೇವ್ರಿಗೆ ಸಮಯ ಕೊಡಲ್ಲ. ನೋಡಿ, ಇದು ಹೇಳ್ತಾ ಇರೋದು ಏನಂದರೆ, ದೇವ್ರಿಗೆ ನಾವು ನೋಡಿ, ಯೋಬನು ಎಲ್ಲ ಕಲ್ಕೊಂಡ್ರು ಕೂಡ, ಎಲ್ಲ ಹೋದ್ರು ಕೂಡ ದೇವ್ರು ಕೊಟ್ಟರು, ದೇವ್ರು ತಕೊಂಡ್ಬಿಟ್ರು ಅಂತ ಅಷ್ಟು ವಿಶ್ವಾಸದಿಂದ ಇದ್ರು. ಆದ್ರಿಂದ ಎರಡು ಪಟ್ಟು ಅವರು ಲಭಿಸ್ಕೊಂಡ್ರು. ಅದೇ ಥರ ನಾವು ಬೈಬಲಲ್ಲಿ ಯಾರ ವಿಷಯ ಆದರೂ ತಗೊಂಡ್ರು ಕೂಡ ಎಲ್ಲರೂ ಒಳ್ಳೆ ಪ್ರಾರ್ಥನೆ ವೀರರಿಗೆ ಮಾತ್ರನೇ ಜಯ ಸಿಕ್ಕಿದೆ. ಪ್ರಾರ್ಥನೆ ಮಾಡ್ದಿರಾ ಸೋಂಬೇರಿಯಾಗಿ ಹೆಂಗೆಂಗೋ ಇರೋರ್ಗೆ ಜಯ ಸಿಕ್ಕಲ್ಲ. ಅಪ್ಪ ನಂಗೆ ನಾನು ಇದು ಮಾಡ್ಸಿದ್, ನಾನು ಅದು ಮಾಡ್ಸಿನ ಅಂದರೆ ದೇವ್ರು ಅದನ್ನು ಕೇಳಲ್ಲ. ನೀನು ನನ್ನ ಹತ್ರ ಎಷ್ಟು ಎಷ್ಟು ಸಮಯ ಕಳೆದಿದ್ಯಾ, ನನ್ನ ಜೊತೆ ಎಷ್ಟು ಮಾತಾಡಿದ್ಯಾ. ಇನ್ನು ಕೆಲವೊಬ್ರಿಗೆ ದೇವ್ರು ಮಾತಾಡಿದಾರೆ ಅಂದರೆ ದೇವ್ರು ಮಾತಾಡಿದಾರ, ಅದು ಹೇಗೆ ಮಾತಾಡಿದ್ದಾರೆ, ಅದು ಯಾರ ಥರ ಮಾತಾಡಿದ್ದಾರೆ ಅಂತ ಕೇಳೋ ಮುಟ್ಟಾಳರು ಕೂಡ ಇದ್ದಾರೆ. ದೇವ್ರು ಮಾತಾಡಿದಾರೆ ಅಂದರೆ ಪರಿಶುದ್ಧಾತ್ಮನ ಅಭಿಷೇಕ ನಮ್ಮಲ್ಲಿ ಇರಬೇಕು, ಅನ್ಯ ಭಾಷೆಗಳ ಅಭಿಷೇಕ ನಮ್ಮಲ್ಲಿ ಇರಬೇಕು, ದೇವರು ಮಾತಾಡೋ ಸ್ವರ ನಾ ಕೇಳಬೇಕು. ದೇವ್ರು ಹೇಳ್ತಾ ಇದ್ದಾರೆ, ನನ್ನ ಮಕ್ಕಳು ನನ್ನ ಸ್ವರನ ಕೇಳ್ತಾರೆ ಹಾಗಂತ. ನನ್ನ ಸ್ವರ ಕೇಳಬೇಕು ಹಂಗಂದ್ರೆ ನಾವು ಎಷ್ಟು ಪ್ರಾರ್ಥನೆ ಇರಬೇಕು, ನಾವು ಸತ್ಯದಲ್ಲಿರಬೇಕು, ಸುಳ್ಳು ಮಾತಾಡಬಾರ್ದು, ಕೆಟ್ಟ ಮಾತುಗಳು ಮಾತಾಡಬಾರ್ದು, ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು. ಈ ಥರ ಇದ್ದಾಗ ದೇವರು ಖಂಡಿತವಾಗೂ ನಿಮ್ಮ ಜೊತೆ ಮಾತಾಡ್ತಾರೆ. ನಮ್ಮ ಜೊತೆ ಮಾತಾಡಿಲ್ಲ ಅಂದರೆ ನೀವಿನ್ನೂ ವೇಸ್ಟ್. ದೇವ್ರ ಹತ್ರ ಎಷ್ಟೋ ವರ್ಷ ಇದ್ದೀವಿ, ಎಷ್ಟೋ ವರ್ಷದಿಂದ, ಹಲವಾರು ವರ್ಷದಿಂದ ಇದ್ದೀವಿ, ದೇವ್ರು ಮಾತಾಡೋ ಸ್ವರ ನಮಗೆ ಗೊತ್ತಿಲ್ಲ ಹಂಗಂದ್ರೆ ನಾವು ಕ್ರೈಸ್ತವರಾಗಿ ಇದ್ದು ನಾವು ವೇಸ್ಟ್. ನಾವು ದೇವ್ರ ಹತ್ರ ಇದೀವಂದ್ರೆ ಅವ್ರ ಸ್ವರ ಕೇಳಬೇಕು, ಅವ್ರ ಅದ್ಭುತ ನೋಡಬೇಕು, ಅವ್ರು ಮಾಡೋ ಆಶೀರ್ವಾದಗಳು ನೋಡಬೇಕು. ಇವೆಲ್ಲ ನಮಗೆ ಬೇಕು ಅಂದರೆ ನಾವು ಮೊದಲು ಸಭೆಯಲ್ಲಿರಬೇಕು. ನೋಡಿ, ಒಂದು ಮಗು ಪಾಸ್ ಆಗಬೇಕಂದ್ರೆ ಸುಮ್ಮನೆ ಮನೇಲಿ ಕುತ್ಕೊಂಡ್ಬಿಟ್ಟು ನೀನು ಪಾಸ್ ಆಗ್ತೀಯ ಅಂತ ಹೇಳ್ತಾರೆ ಪೇರೆಂಟ್ಸು? ಫಸ್ಟ್ ಮೊದಲು ನೀನು ಸ್ಕೂಲ್ಗೆ ಹೋಗು, ನೀನು ಓದಬೇಕು, ನೀನು ಪಾಸ್ ಆಗಬೇಕು. ಓದ್ದಿರ ಯಾರೂ ಪಾಸ್ ಆಗಲ್ಲ. ಸುಮ್ಮನೆ ಬುಕ್ಸ್ ಇಟ್ಕೊಂಡ್ಬಿಟ್ಟು ದೇವರೇ ನಾನು ಪಾಸ್ ಆಗಬೇಕು, ದೇವರೇ ನಾನು ಪಾಸ್ ಆಗಬೇಕಂದ್ರೆ ಆಗಲ್ಲ. ನಾವು ಅದು ಪ್ರೇಯರು ಮಾಡಬೇಕು, ಇಲ್ಲೇನು ಮಾಡಬೇಕು, ಇಲ್ಲಿ ಓದಲು ಓದಬೇಕು. ಆ ಥರ ನಾವು ನಮ್ಮ ಶರೀರದಿಂದ ನಮಗೆ ಎಷ್ಟಾಗುತ್ತೋ ಅಷ್ಟು ಎಫೆಕ್ಟ್ ದೇವ್ರ ಮೇಲೆ ಇಕ್ಕದಾಗ ಮಾತ್ರನೇ ಆಶೀರ್ವಾದ ಸಿಕ್ಕೋದು. ನಮ್ಗೆ ಸುಮ್ಮನೆ ಆಶೀರ್ವಾದ ಬಂದ್ಬಿಡಬೇಕು, ನಾವು ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಪಾಸ್ಟ್ರ್ ಅವರು, ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಥರ ನಾವು ಇರಬೇಕಂದ್ರೆ ನೀನು ದೇವ್ರಿಗೆ ಸಮಯ ಕೊಡ್ದಿರ, ನೀನು ಅವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಅಂದರೆ ವೇಸ್ಟು. ದೇವ್ರಿಗೆ ಸಮಯ ಕೊಟ್ಟರೆ ಮಾತ್ರನೇ ನಿನಗೆ ನಿನ್ನ ಸಮಯ ಎಲ್ಲ ಒಟ್ಟುಗೂಡುತ್ತೆ, ನಿನ್ನ ಪ್ರಾರ್ಥನೆ ಎಲ್ಲ ಒಟ್ಟುಗೂಡುತ್ತೆ. ನಿನ್ನ ಪ್ರಾರ್ಥನೆ ಎಲ್ಲ ದೇವ್ರು ಕೇಳಿಕೊಂಡು ನಿನ್ಗೆ ಯಾವಾಗ ಯಾವಾಗ ಏನೇನು ಒಳ್ಳೆಯದೋ, ಯಾವ ಸಮಯದಲ್ಲಿ ಏನು ಬೇಕೋ ಅದನ್ನು ನಿಮಗೆ ದೇವ್ರು ಕೊಡ್ತಾರೆ. ಆಮೇನ್, ಹಲ್ಲೆಲೂಯಾ. ಅದಕ್ಕೆ ನಾವು ಪ್ರಾರ್ಥನೆ ಮಾಡ್ತಾ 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 ಮಾಡ್ತಾ, ವಾಕ್ಯ ಕೇಳ್ತಾ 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 ಕೇಳ್ತಾನೆ ಅದ್ಭುತಗಳು ಅತಿಶಯಗಳು.